ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ ಹಾಗೂ ಗೌರಿಶಂಕರ ಸೀರಿಯಲ್ನ ಮಹಾ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಅರ್ಚಕರು ಮನೆಗೆ ಬಂದಿರ್ತಾರೆ. ಗಂಗಾ ಮತ್ತು ಶಂಕರ ಮದುವೆನ ಮಾತಾಡ್ತಾ ಇರ್ತಾರೆ ಭೈರದೇವಿ ಹತ್ರ. ಆವಾಗ ಹೇಳ್ತಾ ಇರ್ತಾರೆ, ಬಾಲಪುರೋಹಿತರಿಗೂ ಸಹ ಸಂಶಯ ಇತ್ತು, ಇವರಿಬ್ಬರು ಮದುವೆ ಆಗುತ್ತೋ ಇಲ್ವೋ ಅಂತ ಸಂಶಯ ಇತ್ತು, ಅದನ್ನೆಲ್ಲ ನನಗೆ ಹೇಳಿದರು. ಹಾಗೆ ನಿಶ್ಚಿತಾರ್ಥ ಮಾಡುವಾಗ ತುಂಬ ಅಡ್ಡಿ ಆತಂಕಗಳು, ಅಡಚಣೆಗಳು ಎಲ್ಲ ಉಂಟಾದ್ವಿ, ಅದು ನಿಮಗೂ ಗೊತ್ತು. ಹಾಗೆ ಮದುವೆಗೂ ಸಹ ತುಂಬ ಅಡಚಣೆಗಳು ಉಂಟಾಗ್ತವೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಗಂಗನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಭೈರದೇವಿ ಗಂಗಾ ಇಬ್ಬರು ಒಬ್ಬೊಬ್ಬರ ಮುಖನ ನೋಡ್ತಿರ್ಬೇಕಾದ್ರೆ ಅರ್ಚಕರು ಹೇಳ್ತಾ ಇರ್ತಾರೆ, ತುಂಬ ಅಡ್ಡಿ ಆತಂಕಗಳು ಉಂಟಾಗ್ತವೆ, ಅವನ್ನೆಲ್ಲ ದಾಟಿ ನೀವು ಮದುವೆ ಆಗಲೇಬೇಕು, ಅದರಲ್ಲೂ ಮುಹೂರ್ತ ಮೀರೋಗಬಾರ್ದು, ಒಂದು ನಿಮಿಷ ಆಚೆ ಈಚೆ ಕಡೆ ಆದರೂ ಸಹ ಖಂಡಿತ ಮದುವೆ ಆಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಭೈರದೇವಿ ಹೇಳ್ತಾ ಇರ್ತಾಳೆ, ಹಾಗೆಲ್ಲ ಆಗೋಕ್ಕೆ ನಾನು ಬಿಡಲ್ಲ, ಎಲ್ಲ ಅಡಚಣೆಗಳನ್ನು ದಾಟಿ ನಾನು ಇವಳಿಗೆ ಮದುವೆ ಮಾಡೇ ಮಾಡ್ತೀನಿ ಅಂತ ಪುರೋಹಿತರ ಹತ್ರ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಪುರೋಹಿತರು ಹೇಳ್ತಾ ಇರ್ತಾರೆ, ಇನ್ವಿಟೇಷನ್ ಕಾರ್ಡ್ ಎಲ್ಲನೂ ಕೊಡಬೇಕು ಅಂತ ಹೇಳ್ತಾ ಇದ್ರಲ್ಲ, ಇವಾಗ ರಾಹುಕಾಲ ಮುಗಿದ್ಮೇಲೆ ಇವತ್ತಿಂದಲೇ ಕೊಡಿ ಅಂತ ಅಂದಾಗ ಭೈರದೇವಿಗೆ ತುಂಬ ಖುಷಿ ಆಗ್ತಿರುತ್ತೆ. ಈಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ನನ್ನ ಮುದ್ದಿನ ಸೊಸೆಗೆ ಮರು ಕಂಕಣ ಭಾಗ್ಯ ಕೂಡಿ ಬಂದಿದೆ ಪುರೋಹಿತರೆ, ಎಷ್ಟೆಲ್ಲ ಕಷ್ಟಪಟ್ಟಿದ್ವಿ ಗೊತ್ತಾ ಅಂತ ಹೇಳ್ತಿರ್ಬೇಕಾದ್ರೆ ಪುರೋಹಿತರು ಹೇಳ್ತಾ ಇರ್ತಾರೆ, ಕಷ್ಟ ಬಂದಾಗಲೇ ಅಲ್ವಾ ಸುಖದ ಬೆಲೆ ಗೊತ್ತಾಗೋದು, ಎಲ್ಲ ಆಗಲ್ಲ, ಏನೂ ಆಗಲ್ಲ, ಒಳ್ಳೇದಾಗುತ್ತೆ, ಮುಂದೆ ಕಾರ್ಯನ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಭೈರದೇವಿ ಹೇಳ್ತಾ ಇರ್ತಾಳೆ, ನೀವು ಹೇಳಿದ್ದು ದಿಟ ಪುರೋಹಿತರೆ, ಮುಳ್ಳಿನ ದಾರಿನ ದಾಟಿದ ಮೇಲೆ ಅಲ್ವಾ ಹೂವಿನ ದಾರಿ ನಮಗೆ ಸಿಗೋದು, ನನ್ನ ಸೊಸೆ ಬರೀ ಮುಳ್ಳಿನ ದಾರಿಲೇ ನಡೆದಿದ್ದಾಳೆ, ಇವಾಗ ಜೀವನ ಪೂರ್ತಿ ಇರೋರ್ಗೂ ಸಹ ಇವಳಿಗೆ ಹೂವಿನ ದಾರಿನೇ ಸಿಗಲಿ ಅಂತ ಅಂದಾಗ ಒಳ್ಳೇದಾಗಲಿ ಅಮ್ಮ, ನಾನು ಬರ್ತೀನಿ ಅಂತ ಈ ಕಡೆ ಪುರೋಹಿತರು ಹೋಗ್ತಾ ಇರ್ತಾರೆ. ಹಾಗೆ ಮತ್ತೆ ಪುರೋಹಿತರು ಹೋಗ್ತಾ ಇದ್ದರು, ವಾಪಸ್ ಬರ್ತಾರೆ. ಮತ್ತೆ ಪುನಃ ಇದೇ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಮ್ಮ, ಮುಹೂರ್ತಕ್ಕೆ ಒಂದು ನಿಮಿಷ ಆಚೆ ಈಚೆ ಆದರೂ ಖಂಡಿತ ಮದುವೆ ಆಗಲ್ಲ, ಆ ದೇವಾನ್ ದೇವತೆಗಳಿಗೆ ಸಹ ಮದುವೆ ಮಾಡಬೇಕು ಅಂತ ಅಂದರೆ ಎಲ್ಲನೂ ಸಹ ನೋಡಿ ಮದುವೆ ಮಾಡ್ತಾರೆ, ಅಂಥದ್ರಲ್ಲಿ ನಾವು ನರಮಾನವರು, ನಮಗೆ ಸಹ ಮುಹೂರ್ತ ಸರಿಯಾಗಿಲ್ಲ ಅಂತ ಅಂದರೆ ಖಂಡಿತ ಮದುವೆ ಆಗಲ್ಲ ಅಂತ ಹೇಳಿದಾಗ ಇಬ್ಬರು ಶಾಕಾಗಿ ಒಬ್ಬೊಬ್ಬರ ಮುಖನ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಅದಕ್ಕೆ ನೀವು ಜಾಗ್ರತೆ ವಹಿಸ್ಬೇಕು ಅಂತ ಪುರೋಹಿತರು ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿ ತುಂಬ ಟೆನ್ಷನಿಂದ ಬರ್ತಾ ಇರಬೇಕಾದ್ರೆ ವಿಜಯ್ ಅವಳು ಕೈ ಹಿಡ್ಕೊಂಡು ಹೇಳ್ತಾ ಇರ್ತಾಳೆ, ಯಾಕೆ ಗೌರಿ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ, ಏನಾದರೂ ತಿನ್ನಕ್ಕೆ ಮಾಡ್ಕೊಡ್ಲಾ ಅಂತ ಅನ್ಬೇಕಾದ್ರೆ, ಬೇಡಕ್ಕ, ವಾಕ್ ಪ್ರೆಷರ್ ಅಷ್ಟೇ, ನನಗೇನಿಲ್ಲ, ನಾನು ಚೆನ್ನಾಗಿದ್ದೀನಿ, ಭುವಿ ಎಲ್ಲಿ ಅಂತ ಕೇಳ್ತಾ ಇರ್ತಾಳೆ. ಭುವಿಗೆ ಮತ್ತೆ ಜ್ವರ ಬಂದಿದೆ ಕಣೆ ಅಂತ ಹೇಳ್ತಿರ್ಬೇಕಾದ್ರೆ, ಏನಕ್ಕ ಇದು ಇವಾಗಷ್ಟೇ ಹುಷಾರಾಗಿದ್ಲು, ಮತ್ತೆ ಜ್ವರ ಬಂದಿದೆಯಾ, ಸರಿ ನಾನು ಅವಳನ್ನ ನೋಡ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಭುವಿ ಅಮ್ಮ ಅಮ್ಮ ಅಂತ ಕನ್ವರ್ಸ್ತಾ ಇರ್ತಾಳೆ. ಇದೇನಾಯಿತು ಪುಟ ಅಂತ ಬೆಡ್ಶೀಟ್ ತೆಗೆದು ನೋಡಿದರೆ ಮೈ ತುಂಬೆಲ್ಲ ಅಮ್ಮ ಆಗಿರುತ್ತೆ. ಅದನ್ನು ನೋಡಿ ಗೌರಿಗೆ ಶಾಕ್ ಆಗಿಬಿಟ್ಟು ಇದೇನಿದು ಈ ಥರ ಆಗಿದೆಯಲ್ಲ ಅಂತ ವಿಜಯಕ್ಕ ವಿಜಯಕ್ಕ ಅಂತ ಜೋರಾಗಿ ಕೂಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಏನಾಯಿತು ಅಂತ ವಿಜಯನು ಬಂದು ನೋಡಿದರೆ, ಅಕ್ಕ ಇದೇನಕ್ಕ ಮೈ ತುಂಬ ಈ ರೀತಿ ಆಗಿದೆ ಅಂತ ಅನ್ಬೇಕಾದ್ರೆ, ಇದೇನಿದು ಗೌರಿ ಬೆಳಗ್ಗೆ ನೋಡಿದರೆ ಚೆನ್ನಾಗಿದ್ಲು, ಇವಾಗ ನೋಡಿದರೆ ಈ ರೀತಿ ಮೈ ತುಂಬ ಗುಳ್ಳೆ ಆಗಿದೆಯಲ್ಲ ಅಂತ ಮಗುನ ಮುಟ್ಟಿ ಎಲ್ಲ ಕಡೆ ನೋಡ್ತಿರ್ಬೇಕಾದ್ರೆ ಜ್ವರನೂ ಸಹ ಜಾಸ್ತಿ ಆಗಿರುತ್ತೆ. ಮತ್ತೆ ಹೇಳ್ತಾ ಇರ್ತಾಳೆ, ಇದು ಖಂಡಿತ ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಅಮ್ಮ ಆಗಿದೆ ಅಂತ ಅನ್ನಿಸ್ತಿದೆ ಅಂತ ಅನ್ಬೇಕಾದ್ರೆ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇದೇನಕ್ಕ ನನ್ನ ಲೈಫಲ್ಲಿ ಬರೀ ಬರೀ ಇಂಥ ಕೆಟ್ಟದ್ದೇ ಆಗ್ತಾ ಇದೆಯಲ್ಲ, ಅವಾಗೆಲ್ಲ ನಾನು ಕಷ್ಟಪಟ್ಟೆ, ಇವಾಗ ನನ್ನ ಮಗಳಿಗೆ ಈ ರೀತಿಯ ದೇವರು ಕಷ್ಟ ಕೊಡ್ತಾ ಇದ್ದಾನೆ, ಇದಕ್ಕೆಲ್ಲ ನಾನೊಂದು ಪರಿಹಾರ ಕಂಡುಹಿಡಿದಿದ್ದೀನಿ, ಅದಕ್ಕೆ ನಾನೊಂದು ಡಿಸೈಡ್ ಮಾಡಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಾಕ್ ಆಗಿ ವಿಜಿ ಗೌರಿ ಮುಖನ ನೋಡ್ತಾ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಪಾರ್ವತಿ ತನ್ನ ಗಂಡನ ಮಗನು ಬೈಕೊಂಡು ಮಾತಾಡ್ತಿರ್ತಾಳೆ. ಹಾಳಾದವರು ಈ ಪಾಪ ನನ್ನ ಮಕ್ಕಳು ಕಲ್ತಿರೋ ಬುದ್ಧಿ ಎಲ್ಲಿ ಬಿಡ್ತಾರೆ ಇವರು, ಅವರು ತನ್ನ ಹಠಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾರೆ, ಖಂಡಿತ ಅವರು ಗೌರಿಗೆ ಏನಾದರೂ ತೊಂದರೆ ಮಾಡೇ ಮಾಡ್ತಾರೆ. ಅವರು ಗೌರಿಗೆ ತೊಂದರೆ ಮಾಡೋಕ್ಕೂ ಮುಂಚೆ ನಾನೇ ಅವ್ರ ಮನಸ್ಸನ್ನ ಪರಿವರ್ತನೆ ಮಾಡಲೇಬೇಕು ಅಂತ ವಾಲ್ಮೀಕಿನೇ ಪರಿವರ್ತನೆ ಆಗಿ ರಾಮಾಯಣ ಬುಕ್ನೇ ಬರ್ತೀನಿ ಅಂತ ಅಂದಮೇಲೆ ನನ್ನ ಕೈಲಿ ಮಾಡೋಕ್ಕಾಗಲ್ವಾ ಅಂತ ಹೇಳ್ಕೊತಾ ಇರ್ತಾರೆ.
ಅಂಥದ್ರಲ್ಲಿ
ಅಂಥದ್ರಲ್ಲಿ ನನ್ನ ಮಗ ಮತ್ತು ನನ್ನ ಗಂಡ ಯಾವ ಲೆಕ್ಕ, ಏನಾದರೂ ಮಾಡಿ ಇವರಿಬ್ಬರು ಮನಸ್ಸನ್ನ ಪರಿವರ್ತನೆ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಶಿವರುದ್ರಪ್ಪ ಮತ್ತು ಈ ಕಡೆ ರುದ್ರ ಇಬ್ಬರು ಸಹ ಮನೆ ಒಳಗಡೆ ಬಂದುಬಿಟ್ಟು, ಅಪ್ಪಯ್ಯ ನೀನಿದೆಯಲ್ವಾ, ನೀನಿದ್ಮೇಲೆ ನಾನು ತಲೆ ಕೆಡಿಸ್ಕೊಳಕ್ಕಲ್ಲ, ಏನು ಬೇಕಾದರೂ ಮಾಡ್ತೀನಿ ಅಂತ ಮಾತಾಡ್ಕೊ ಬಂದುಬಿಟ್ಟು ತುಂಬ ಸುಸ್ತಾಗ್ತಿದೆ ಅಂತ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪಾರ್ವತಿ ನೀರನ್ನ ತೊಗೊಬಂದ್ಬಿಟ್ಟು, ಕುಡೀರಿ ಯಾಕ್ರಿ ಸುಸ್ತು ಅಂತ ಹೇಳ್ತಾ ಇದ್ದೀರಾ, ಅಲ್ಲ ಕಣಮ್ಮಗ ಅವಾಗೆಲ್ಲ ನೀನು ಎಷ್ಟೆಷ್ಟು ಕೆಲಸ ಮಾಡ್ತಾ ಇದ್ದೆ, ರಾಜನ ಥರ ಇದ್ದೆ, ಇವಾಗ ನೋಡಿದರೆ ಸುಸ್ತು ಸುಸ್ತು ಅಂತ ಹೇಳ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಶಿವರುದ್ರಪ್ಪನೂ ರೀ ಏನ್ರಿ ಅವಾಗೆಲ್ಲ ಸಿಂಹದ ಥರ ಓಡಾಡ್ತಿದ್ರಿ, ಇವಾಗ ನೋಡ್ರಿ ಈ ಥರ ಆಗಿದ್ದೀರಾ, ನೀವು ಸಹ ತುಂಬ ಸೊರ್ಗೋಗಿದ್ದೀರಾ ಅಂತ ನಾಟಕ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರುದ್ರ ಹೇಳ್ತಾ ಇರ್ತಾನೆ, ಅವ್ವ ಏನವ್ವ ನೀನು ಇವತ್ತು ಈ ರೀತಿ ಮಾತಾಡ್ತಿದ್ದೀಯಾ, ಅಪ್ಪಯ್ಯನೇನು ಟುಸ್ಪಿಟಕ್ಕಿ ಥರ ನೀನು ಏನು ಮಾಡ್ತಿಲ್ಲ ತಾನೆ ಅಂತ ಅನ್ಬೇಕಾದ್ರೆ, ಪತಿಯೇ ಪ್ರತ್ಯಕ್ಷ ದೈವ ಅಂತ ನಂಬಿರಲ್ಲ ನಾನು, ನೀನು ಯಾಕ್ಲ ಈ ಥರ ಹೇಳ್ತಿದ್ಯಾ, ನನ್ನ ಗಂಡ ಎಷ್ಟು ಸೊರಗೋಗಿದ್ದಾರೆ ಗೊತ್ತಾ, ಅವಾಗೆಲ್ಲ ಹೆಂಗಿದ್ರು ಗೊತ್ತಾ, ನೀನು ಈ ರೀತಿ ಎಲ್ಲ ಅನುಮಾನ ಪಡಬೇಡ ಅನ್ಬೇಕಾದ್ರೆ, ಅನುಮಾನ ಏನೂ ಇಲ್ಲ ಕಣವ, ಸುಮ್ಮನೆ ಹಾಗೆ ಕೇಳಿದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಪಾರ್ವತಿ ಹೇಳ್ತಾ ಇರ್ತಾಳೆ, ಈಟ್ಕಿಂತ ಹೇಗೆ ಇದ್ರಿ ಬಿಡ್ರಿ ನೀವು ಆಯಿತಾ, ಇನ್ಮೇಲೆ 3 ದಿನಕ್ಕೊಂದ್ಸಲ ನಾನು ಎಣ್ಣೆ ಸ್ನಾನ ಮಾಡಿಸಿ ಬಿಸಿ ಬಿಸಿ ನೀರು ಸ್ನಾನ ಎಲ್ಲ ಮಾಡಿಸ್ತೀನಿ, ಹಾಗೆ ಬಿಸಿ ಬಿಸಿ ಊಟ ಹಾಕ್ತೀನಿ, ನಿಮಗೇನು ಬೇಕು ಅದನ್ನೇ ನಾನು ಇಷ್ಟವಾದ ಅಡುಗೆನೆಲ್ಲ ಮಾಡಿಕೊಡ್ತೀನಿ ಅಂತ ಅನ್ಬೇಕಾದ್ರೆ ಶಿವರುದ್ರಪ್ಪನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಅವಾಗ ರುದ್ರ ಹೇಳ್ತಾ ಇರ್ತಾನೆ, ಏನವ್ವ ಅಪ್ಪಾಯಿ ಮೇಲೆ ನಿನಗೆ ತುಂಬ ಲವ್ ಆಗಿದೆ ಅಂತ ಅಂದಾಗ ಸುಮ್ಮ ಕುತ್ಕೊಳ್ಳ ಅಂತ ಬೈತಾ ಇರ್ತಾಳೆ. ಏನಪ್ಪ ಜಾಕ್ಪಾಟ್ ಹೊಡ್ದಲ್ಲ ಅಂತ ಅಂದಾಗ ಎಲ್ಲರೂ ಖುಷಿಯಿಂದ ನಗಾಡ್ತಾ ಇರ್ತಾರೆ.
ಶಿವರುದ್ರಪ್ಪ
ಹೇಳ್ತಾ ಇರ್ತಾನೆ, ಏನು ಪಾರು ನಿನಗೆ ಹಳೆದೆಲ್ಲ ನೆನಪಾಯ್ತಾ ಅಂತ ನುಲಿತಿರ್ಬೇಕಾದ್ರೆ ಇವಳು ಸಹ ನುಲ್ಕೊಂಡು ಹೇಳ್ತಾ ಇರ್ತಾಳೆ, ಸುಮ್ಮನಿರಿ ನನಗೆ ನಾಚಿಕೆ ಆಗುತ್ತೆ ಈ ರೀತಿ ಎಲ್ಲ ಹೇಳ್ಬೇಡ ಅಂತ ಅಂದಾಗ ಇಬ್ಬರು ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಭೈರದೇವಿ ಹೇಳ್ತಾ ಇರ್ತಾಳೆ, ಖಂಡಿತ ಅದೇ ಮುಹೂರ್ತದಲ್ಲಿ ನಾನು ಮದುವೆ ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ ನೀವು ಮಾಡಲೇಬೇಕು ಅಂತ ಪುರೋಹಿತರು ಹೇಳ್ತಾ ಇರ್ತಾರೆ. ಕೆಲವೊಮ್ಮೆ ಹೆಣ್ಮಕ್ಳು ಮುಟ್ಟಾದಾಗ ಮದುವೆನ ಮುಂದಕ್ಕೆ ಹಾಕ್ತಾರೆ, ಆದರೆ ನೀವು ಇವತ್ತಿನ ದಿನ ಆ ರೀತಿ ಮಾಡಲೇಬಾರ್ದು. ಯಾರಾದರೂ ಸಾವನ್ನ ಅಪ್ಪಿದ್ರೆ ಮುಂದಕ್ಕೆ ಮದುವೆನ ಹಾಕ್ತಾರೆ, ಆದರೆ ನೀವು ಯಾವುದೂ ಆದಂಗೆ ಜಾಗೃತೆ ವಹಿಸಲೇಬೇಕು, ಭಗವಂತನ ಮೇಲೆ ಭಾರ ಹಾಕಿ ಮದುವೆ ಕಾರ್ಯನ ಸ್ಟಾರ್ಟ್ ಮಾಡಿ ಅಂತಂದಾಗ ಸರಿ ಪುರೋಹಿತರು ನೀವು ಹೇಗೆ ಹೇಳ್ತೀರಾ ಅದೇ ರೀತಿ ಮಾಡ್ತೀನಿ ಅಂದಾಗ ಪುರೋಹಿತರು ಅಲ್ಲಿಂದ ಹೊರಟೋಗ್ತಾ ಇರ್ತಾರೆ. ಭೈರದೇವಿ ಹೇಳ್ತಾ ಇರ್ತಾಳೆ, ಒಂದು ಶುಭ ಕಾರ್ಯ ನಡಿಬೇಕು ಅಂತಂದರೆ 108 ವಿಘ್ನಗಳು ಅಂತ ಗಾದೆ ಕೇಳಿದ್ವಿ, ಆದರೆ ನಿನ್ನ ವಿಷಯದಲ್ಲಿ ಅದು ದಿಟ್ಟಾಗಿದೆ ಕಣವ, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಶಂಕರನ್ಗೆ ಹೋಗ್ಬಿಟ್ಟು ನೀನು ಮನದಟ್ಟಾಗಬೇಕು, ಆ ರೀತಿ ನೀನು ಹೇಳಲೇಬೇಕು ಅವನಿಗೆ. ಯಾವುದು ಶುಭ ಕಾರ್ಯ ನಡಿಬೇಕಾದ್ರೆ ಏನು ತೊಂದರೆ ಆಗಬಾರ್ದು, ಯಾವುದಾದ್ರೂ ಸಾವು ಅಥವಾ ಬೇರೆ ಯಾವುದೇ ಕೆಟ್ಟ ವಿಷಯ ಅವನ ಕಿವಿಗೆ ಬೀಳಬಾರ್ದು, ಆ ರೀತಿ ನೀನು ಮನದಟ್ಟಾಗೋ ರೀತಿ ಮಾಡಬೇಕು ಅಂತ ಅಂದಾಗ ಸರಿ ಕಣತೆವ ಅಂತ ಹೇಳ್ತಾ ಇರ್ತಾಳೆ. ಯಾವುದೇ ಕಾರಣಕ್ಕೂ ಮದುವೆ ನಿಲ್ಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ನಿಲ್ಲೋದಾ ನಿಲ್ಲೋ ಮಾತೇ ಇಲ್ಲ ಅತ್ತೆವ ಅಂತ ಹೇಳ್ತಿರ್ತಾಳೆ.
ಮತ್ತೆ ಕೋಪ ಮಾಡಿಕೊಂಡು ಗಂಗಾ ಹೇಳ್ತಾ ಇರ್ತಾಳೆ, ಅವತ್ತಿನ ದಿನ ಸೂರ್ಯಚಂದ್ರ ಬರ್ದಲೇ ಇರ್ಬೋದು, ಆದರೆ ಶಂಕರಂದು ಮತ್ತು ನಂದು ಮದುವೆ ಗ್ಯಾರಂಟಿ ನಿಲ್ಲೋಕೆ ನಾನು ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ವಿಜಿ ತುಂಬ ಟೆನ್ಷನ್ ಮಾಡಿಕೊಂಡು ಗೌರಿ ಹತ್ರ ಏನು ನಿರ್ಧಾರ ಮಾಡಿದ್ಯಾ, ಅದೇನು ಅಂತ ಹೇಳು ಅಂತ ಫೋರ್ಸ್ ಮಾಡಿ ಕೇಳ್ತಾ ಇರಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಅಕ್ಕ ನಾಳೆನೇ ನಾನು ಬೆಂಗಳೂರಿಗೆ ಹೋಗ್ಬಿಟ್ಟು ವೀಸಾ ಅಪ್ಲೈ ಮಾಡ್ತೀನಿ ಇವಳಿಗೆ ಅಂತ ಹೇಳ್ಬೇಕಾದ್ರೆ ಶಾಕಾಗಿ ಅವಳ ಮುಖ ನಾನು ನೋಡ್ತಾ ಇರ್ತಾಳೆ. ವೀಸಾನ ಯಾಕೆ ಅಂತ ಅನ್ಬೇಕಾದ್ರೆ ನಾನು ಫಾರಿನ್ಗೆ ಹೋಗಿ ಇವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ವಿಜಿ ಬೈತಾ ಇರ್ತಾಳೆ, ಕಡ್ಡಿಲಿ ಹೋಗೋದನ್ನ ಗುಡ್ಡು ತಕ ಯಾಕೆ ತಗೊಂಡು ಹೋಗ್ತೀಯಾ, ಅವಳಿಗೆ ಏನು ಬೇಕು ಅಂತ ನೀನು ಚೆನ್ನಾಗಿ ಗೊತ್ತು ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ಕೈ ಮುಗಿದು ಹೇಳ್ತಾ ಇರ್ತಾಳೆ, ಅವನಿಂದ ಆಗಿರೋದೇ ಸಾಕು, ಇಷ್ಟೆಲ್ಲ ನಾನು ಅವಮಾನನ ಎದುರಿಸಿದ್ದೀನಿ, ಹಾಗೆ ತುಂಬ ಅಂದರೆ ತುಂಬ ಮನಸ್ಸಿಗೆ ನೋವಾಗೋ ರೀತಿ ಅವನೆಲ್ಲ ನಡ್ಕೊಂಡಿದ್ದಾನೆ, ಅವನಿಂದ ನಾನು ಆಲ್ರೆಡಿ ದೂರ ಆಗಿದ್ದೀನಿ, ಮತ್ತೆ ಅವನ ಹೆಸರನ್ನ ನೀನು ಹೇಳ್ಬೇಡಕ್ಕ, ನಾನು ಡಿಸಿಷನ್ನ ತೊಗೊಂಡಾಗಿದೆ, ನಾನು ನಾಳೆನೇ ಬೆಂಗಳೂರಿಗೆ ಹೊರಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡೋಕ್ಕಾಗದೆ ಕೋಪ ಮಾಡ್ಕೊಂಡು ಗೌರಿ ಮುಖನ ವಿಜಯ್ ನೋಡ್ತಾ ಕೂತ್ಕೊಬಿಡ್ತಾಳೆ. ಹಾಗೆ ಮತ್ತೊಂದು ಕಡೆ ವಿಜಯ್ ಸಮಾಧಾನ ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ಸರಿ ಗೌರಿ, ನಾನೇನು ಮಾಡೋಕ್ಕಾಗಲ್ಲ, ನೀನು ಡಿಸೈಡ್ ಮಾಡಿದ್ಯಾ ಅಂತಂದಮೇಲೆ ನೀನು ಯಾರ ಮಾತನ್ನ ಕೇಳಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಮ್ಮಿಬ್ರಿಗೂ ಬೇಕಾಗಿರೋದು ಭೂಮಿ ಹುಷಾರಾಗಬೇಕು, ಅವಳು ಆದಷ್ಟು ಬೇಗ ಸುಧಾರಿಸ್ಕೋಬೇಕು, ಅವಳು ಫಾರಿನಲ್ಲೇ ಹುಷಾರಾಗ್ತಾಳೆ ಅಂತ ಅವಳು ಹಣೆ ಬರದಲ್ಲಿ ಬರೆದಿದ್ರೆ ಏನೂ ಮಾಡೋಕ್ಕಾಗಲ್ಲ, ನೀನು ಕರ್ಕೊಂಡೋಗಿ ಹುಷಾರಾಗಿ ವಾಪಸ್ ಬಾ, ನಾನು ಬಂದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ, I can understand, ನೀನು ಆದಷ್ಟು ಬೇಗ ಹೋಗಿ ವಾಪಸ್ ಬಂದುಬಿಡು ಅಂತ ಹೇಳಿ ಮತ್ತೆ ಹೇಳ್ತಾ ಇರ್ತಾಳೆ. ಖಂಡಿತ ನೀನು ವಾಪಸ್ ಬರ್ತೀಯ ಅಲ್ವಾ ಗೌರಿ ಅಂತ ಕೇಳ್ತಿರ್ಬೇಕಾದ್ರೆ, ಖಂಡಿತ ಬರ್ತೀನಕ್ಕ, ನನಗೆ ನನ್ನ ಊರನ್ನ ಗೌರವನೂ ಇದೆ, ಹಾಗೆ ನನ್ನ ದೇಶ ಅನ್ನೋ ಅಭಿಮಾನನೂ ನನಗಿದೆ, ನಾನು ಎಲ್ಲೇ ಹೋದರೂ ನಮ್ಮೂರು ಅನ್ನೋದಕ್ಕೆ ನಾನು ಬಂದೇ ಬರ್ತೀನಿ, ನಮ್ಮೂರು ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನನಗೆ ಅಷ್ಟು ಇಷ್ಟ ನಮ್ಮೂರು ಅಂತ ಅಂದರೆ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಸರಿ ಆಯಿತು, ಹುಷಾರಾಗಿ ಹೋಗ್ಬಾ, ಹಾಗೆ ಬೆಂಗಳೂರಲ್ಲಿ ಮತ್ತೆ ತೋರಿಸ್ಕೊಂಡು ಹೋಗು, ಗುಳ್ಳೆಗಳು ಜಾಸ್ತಿ ಆದವು ಅಂತ ಹೇಳ್ತಾ ಇರ್ತಾಳೆ. ಹೇಗಿದ್ರೂ ವೀಸಾನ ಅಪ್ಲೈ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಭುವಿನೂ ಕರ್ಕೊಂಡು ಹೋಗ್ತೀನಿ, ನಾಳೆಗೆ ಏನೇನು ಬೇಕೋ ಅದನ್ನೆಲ್ಲ ನಾನು ಪ್ರಿಪ್ರೇಷನ್ ಮಾಡ್ಕೋತೀನಿ ಅಕ್ಕ ಅಂತ ಹೊರಟೋಗ್ತಿರ್ಬೇಕಾದ್ರೆ ಭುವಿ ತಲೆನ ಸವರ್ಕೊಂಡು ವಿಜಿ ಕಣ್ಣೀರು ಹಾಕೊಂಡು ಕೂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಪಾರ್ವತಿ ನಾಟಕ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಿಮ್ಮ ಅಪ್ಪಯ್ಯ ಅಂತಂದರೆ ರುದ್ರ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಅಂತ ಹೇಳ್ತಿರ್ಬೇಕಾದ್ರೆ ಶಿವರುದ್ರಪ್ಪನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಪಾರ್ವತಿ ಹೇಳ್ತಾ ಇರ್ತಾಳೆ, ನಿಮ್ಮ ಅಪ್ಪಯ್ಯನ ಮದುವೆ ಆದಾಗಿಂದ ನಾನು ಯಾವತ್ತೂ ಬಿಟ್ಟು ಹೋಗಿಲ್ಲ ಕಣ್ಲ ಅಂತ ಅನ್ಬೇಕಾದ್ರೆ, ಏನವ್ವ ಪಕ್ಕದ ಮನೇಲಿ ಏನಾದರೂ TV ಸೀರಿಯಲಲ್ಲಿ ಏನಾದರೂ ನೋಡಿದ್ಯಾ, ಅದಕ್ಕೆ ಲವ್ ಜಾಸ್ತಿ ಆಗಿದೆ ಅಪ್ಪಯ್ಯ ಮೇಲೆ ಅಂತ ಅನ್ಬೇಕಾದ್ರೆ, ಸುಮ್ಮನಿರ್ಲ ನಾವು ನಾಟಕ ನೋಡೇ ಪ್ರೀತಿಯೆಲ್ಲ ಕಲ್ತಿದ್ದು, ನನ್ನ ಅಮ್ಮಿ ಯಾವಾಗಲೂ ಹಾಗೇನೆ ಅಂತ ಖುಷಿ ಪಡ್ತಿರ್ಬೇಕಾದ್ರೆ ಈ ಕಡೆ ಪಾರ್ವತಿ ಮತ್ತೆ ಹೇಳ್ತಾ ಇರ್ತಾಳೆ, ಇಷ್ಟು ವರ್ಷ ಆದಮೇಲೆ ನನ್ನ ಗಂಡ ನನ್ನ ಮಗ ನನಗೆ ಸಿಕ್ಕಿದ್ದಾರೆ, ನಾವು ಯಾಕೆ ದ್ವೇಷ ಎಲ್ಲ ಮರೆತು ಎಲ್ಲರೂ ನಂದ ಗೋಕುಲ ಥರ ಖುಷಿಯಾಗಿ ಇರಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಶಿವರುದ್ರಪ್ಪನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಪರವಾಗಿಲ್ಲ ನೋಡೋಣ, ಟೈಮ್ ಕೊಡು, ಯೋಚನೆ ಮಾಡಿ ಹೇಳ್ತೀನಿ, ಇವಾಗ ಸ್ವಲ್ಪ ಒಂದು ಲೋಟ ಕಾಫಿ ತಗೋಬಾ ಅಂತ ಹೇಳ್ತಾ ಇರ್ತಾನೆ. ಹೌದಾ ರೀ, ಸರಿ, ಕಾಫಿ ಏನು ರೀ ನೀವು ದ್ವೇಷನೆಲ್ಲ ಮರೆತ್ಬಿಟ್ಟು ನಂದ ಗೋಕುಲ ಥರ ಇರ್ತೀವಿ ಅಂತ ಹೇಳಿದರೆ ಬಾಡೂಟನೇ ಮಾಡಿಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಸರಿ ಮೊದಲು ಕಾಫಿ ತಗೋಬಾ, ಆಮೇಲೆ ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಅವ್ವ ನನಗೂ ಒಂದು ಲೋಟ ತಗೋಬಾರವ ಅಂತ ರುದ್ರ ಹೇಳ್ತಿರ್ಬೇಕಾದ್ರೆ, ಬಿಡ್ಲಾ ನಿನಗೂ ಮಾಡ್ಕೊಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಿವರುದ್ರಪ್ಪ ಕಣ್ಸನೆ ಮಾಡಿ ಬಾ ಹೊರಗಡೆ ಮಾತಾಡೋಣ ಅಂತ ರುದ್ರನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ರುದ್ರ ಹೇಳ್ತಾನೆ, ಅವ್ವ ಆಚೆ ಕಡೆ ಇರ್ತೀವಿ, ಅಲ್ಲಿಗೆ ಕಾಫಿ ತಗೋಬಾ ಅಂತ ಹೇಳಿ ಹೊರಟೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಈ ಕಡೆ ಶಂಕರ ಫೋನಲ್ಲಿ ಮಾತಾಡ್ಕೊಂಡು ಬರ್ತಾ ಇರ್ತಾನೆ. ಚೌಟ್ರಿ ಎಲ್ಲ ಬುಕ್ ಮಾಡಿದ್ವಿ, ಅಲಂಕಾರ ಎಲ್ಲ ಚೆನ್ನಾಗಾಗಬೇಕು, ಏನೂ ತೊಂದರೆ ಆಗಬಾರ್ದು, ನಾಳೆ ಒಂದು ದಿನ ಎಲ್ಲ ಸಹ ಕಾರ್ಯ ಚೆನ್ನಾಗಿ ನಡಿಬೇಕು, ಹಾಗೆ ಹೀಗೆ ಅಂತ ಮಾತಾಡಿಕೊಂಡು ಕೂತಿರ್ಬೇಕಾದ್ರೆ ಇವಳು ತುಂಬ ಟೆನ್ಷನ್ ಮಾಡಿಕೊಂಡು ಗಂಗಾ ಬೇಕು ಬೇಕು ಅಂತ ಶಂಕರವ್ರೆ ಶಂಕರವ್ರೆ ಅಂತ ಕೂಕೊಂಡು ಬರ್ತಾ ಇರ್ತಾಳೆ.
ಕಡೆ
ಗಂಗಾ ಬಂದು ಶಂಕರನ ಕೈ ಹಿಡ್ಕೋತಾಳೆ. ನಿಮ್ಮನ್ನ ಮನೆಯೆಲ್ಲ ಹುಡುಕ್ತೆ ಎಲ್ಲೂ ಸಿಗಲಿಲ್ಲ, ನಿಮ್ಮ ಹತ್ರ ಮಾತಾಡಬೇಕು ಅಂತ ಅನ್ಬೇಕಾದ್ರೆ ಶಂಕರ ಕೈನ ಬಿಡಿಸ್ಕೊತಾನೆ. ಏನು ಹೇಳಿ ಅಂತ ಅನ್ಬೇಕಾದ್ರೆ ನೀವು ತುಂಬ ಬ್ಯುಸಿಯಾಗಿರ್ತೀರ ಅಂತ ನನಗೆ ಗೊತ್ತು, ನಿಮಗೆ ತುಂಬ ಬ್ಯುಸಿ ಶೆಡ್ಯೂಲ್ ಇದ್ದಂತಲೂ ನನಗೆ ಗೊತ್ತು, ಆದರೆ ಏನು ಮಾಡಲಿ, ನಂದು ಸ್ವಲ್ಪ ಕಷ್ಟ ಕೇಳಿ ಅಂದಾಗ ಅದೇನು ಹೇಳಿ ಗಂಗಾ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗಂಗಾ ಹೇಳ್ತಾ ಇರ್ತಾಳೆ, ಸಾಕ್ಷಾತ್ ಶಿವಂಗೂ ಸಹ ಎಲ್ಲ ಭಕ್ತರ ಕಷ್ಟನ ಪರಿಹರಿಸಬೇಕು ಅಂತ ಅವನಿಗೂ ಸಹ ಆಸೆ ಇರುತ್ತೆ, ಹಾಗೆ ನೀವು ಸಹ ಊರಿನ ಜನಗಳ ಕಷ್ಟನ ಕೇಳಿಕೊಂಡು ನೀವು ಅರ್ಥ ಮಾಡ್ಕೋತೀರಾ ಅಂತ ಶೆಡ್ಯೂಲಲ್ಲಿ ನನಗೂ ಸ್ವಲ್ಪ ಟೈಮ್ ಕೊಡ್ತಿದ್ದಾರಲ್ಲ, ಅದೇ ನನಗೆ ಖುಷಿ. ಆದರೆ ಒಂದು ಮಾತು, ಈ ಮದುವೆ ಆಗಬೇಕಂದ್ರೆ ಯಾವುದೇ ಅಡ್ಡಿ ಆತಂಕಗಳು ಆಗಬಾರ್ದು, ಹಾಗೆ ನಿಮಗೆ ಏನೇ ಸಹ ಇನ್ಫಾರ್ಮೇಷನ್ ಬಂದರೂ ಎಲ್ಲಿಂದಲಾದರೂ ಸಹ ಸೂತಕ ಆಗಿದೆ ಅದು ಇದು ಅಂತ ಏನು ಬಂದರೂ ಸಹ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಇದನ್ನ ಯಾಕೆ ಇವಾಗೆಲ್ಲ ಹೇಳ್ತಾ ಇದೆಯಾ, ಅದೆಲ್ಲ ನನಗೆ ಗೊತ್ತಿರೋ ವಿಷಯ ಅಲ್ವಾ, ನಿನ್ನನ್ನು ಮದುವೆ ಆಗ್ತೀನಿ ಅಂತ ನಾನು ಹೇಳಿದ್ದೀನಿ ಅಂತ ಅಂದಮೇಲೆ ನೂರ್ಕಿತ ಯೋಚನೆ ಮಾಡಿ ನಿನಗೆ ಮಾತು ಕೊಟ್ಟಿದ್ದೀನಲ್ವಾ ಅಂತ ಅನ್ಬೇಕಾದ್ರೆ ನಿಮ್ಮೆಲ್ಲ ಅನುಮಾನ ಪಡ್ತಾ ಇಲ್ಲ, ಪುರೋಹಿತರು ಹೇಳಿದರು ಇರೋದು ಒಂದೇ ಮುಹೂರ್ತ, ಅದು ಮುಹೂರ್ತ ಮಿಸ್ ಆದರೆ ಮದುವೆ ಆಗಲ್ಲ ಅಂತ ಹೇಳಿದರೆ ಅಂತ ಅಂದಾಗ ನಾನು ಯೋಚನೆ ಮಾಡೇ ಮಾತು ಕೊಟ್ಟಿರೋದು, ನೀನು ತಲೆ ಕೆಡಿಸ್ಕೋಬೇಡ, ಹಾಗೆ ಅವಂಗೂ ಹೇಳು, ಖಂಡಿತ ನಾನು ನಿನ್ನನ್ನು ಮದುವೆ ಹಾಗೆ ಆಗ್ತೀನಿ ಅಂತ ಪ್ರಾಮಿಸ್ ಮಾಡಿ ಹೊರಟೋಗ್ತಾ ಇರ್ತಾಳೆ.
ಹಾಗೆ ಶಂಕರ ಹೋದ್ಮೇಲೆ.
ಗಂಗನಿಗೆ ತುಂಬ ಖುಷಿಯಾಗ್ಬಿಟ್ಟು, ಅಯ್ಯೋ ನನ್ನ ರಣಧೀರ, ನಿನಗೋಸ್ಕರ ನಾನು ಎಷ್ಟು ವರ್ಷದಿಂದ ಕಾಯ್ತಾ ಇದ್ದೆ, ನನ್ನ ಪ್ರೀತಿಯ ಮಹಲಲ್ಲಿ ನೀನೇ ರಾಜ ನಾನೇ ರಾಣಿ, ನಾನು ಮುಹೂರ್ತನೂ ನನ್ನ ಇಷ್ಟಪಟ್ಟಂತೆ ಆಗಬೇಕು ಅಂತ ಅಂದ್ಕೊಂಡೆ, ಅದೊಂದು ನನ್ನ ಕಂಟ್ರೋಲ್ ತಪ್ಪಿತು, ಈ ಮದುವೆ ಒಂದು ಆಗಲಿ ನೋಡಿರಂತೆ ನಿಮ್ಮನ್ನು ಎಷ್ಟು ಪ್ರೀತಿಸ್ತೀನಿ ಅಂತ ಗೊತ್ತಾಗುತ್ತೆ ಅಂತ ಹೇಳ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಭುವಿ ಆಟ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ವಿಜಯ್ ಸಮಾಧಾನ ಮಾಡಿ, ನೋಡು ಪುಟಾಣಿ, ನೀನು ಊಟನೂ ಮಾಡಿಲ್ಲ, ಹಾಲು ಕುಡ್ದಿಲ್ಲ, ಇದೊಂದು ಲೋಟ ಗಂಜಿ ಕುಡಿ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ಗಂಜಿನೂ ಬೇಡ ಗಿಂಜಿನೂ ಬೇಡ ಏನು ಬೇಡ, ನನಗೆ ಡೆವಿಲ್ ಅಂಕಲ್ ಬೇಕು ಅಂತ ಎಷ್ಟು ಸಲ ಹೇಳೋದು ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಗೌರಿ ಸಮಾಧಾನವಾಗಿ ಹೇಳ್ತಾ ಇರ್ತಾಳೆ, ಪ್ಲೀಸ್ ಪುಟಾಣಿ ಒಂದು ಚೂರು ಕುಡಿ ಆಯ್ತಾ ಅಂತ, ಎಷ್ಟು ಕುಡಿಯೋಕ್ಕಾಗುತ್ತೋ ಅಷ್ಟನ್ನೇ ಕುಡಿ ಅಂದಾಗ ನಿಮಗೆ ಎಷ್ಟು ಸಲ ಹೇಳೋದು, ನನಗೆ ಡೆವಿಲ್ ಅಂಕಲ್ ಬೇಕು ಅಂತ ಹೇಳ್ತಾ ಇರ್ತಾಳೆ. ನಿನಗೆ ಆಟ ಸಾಮಾನು ಬೇಕಾ, ಸೈಕಲ್ ಬೇಕಲ್ವಾ, ಎಲ್ಲ ಕೊಡಿಸ್ತೀನಿ ಅಂತ ಅನ್ಬೇಕಾದ್ರೆ ನನಗೆ ಬೇಕಾಗಿರೋದು ಡೆವಿಲ್ ಅಂಕಲ್ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಗೌರಿ ಹಾಗೆ ಸಮಾಧಾನ ಆಗಿ ನಿನಗೆ ಡೆವಿಲ್ ಅಂಕಲ್ ಬೇಕಲ್ವಾ, ಸರಿ ಅವ್ರನ್ನ ನಾನೇ ಕರ್ಕೊಬರ್ತೀನಿ ಅಂತ ಹೇಳಿದಾಗ ವಿಜಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಕರ್ಕೊಬರ್ತೀಯ ಅಮ್ಮ ಅಂದಾಗ ಹೌದು, ಇದನ್ನೆಲ್ಲನೂ ಸಹ ನೀನು ಗಂಜಿನ ಕುಡಿದ್ರೆ ಕರ್ಕೊಬರ್ತೀನಿ ಅಂತ ಪಾಪುಗೆ ಸುಮ್ಮನೆ ನಂಬಿಸಿ ಗಂಜಿ ಎಲ್ಲ ಕುಡಿಸಿದಾಗ ಸರಿ ಇವಾಗ ಟ್ಯಾಬ್ಲೆಟ್ ಕೊಡ್ತೀನಿ, ಅದನ್ನು ಕುಡಿದು ಮಲ್ಕೊ, ನಾನು ಆಮೇಲೆ ಡೆವಿಲ್ ಅಂಕಲ್ನ ಕರ್ಕೊಬರ್ತೀನಿ ಅಂತ ಹೇಳಿ ಈಗ ಭುವಿನ ಮಲಗಿಸಿ ಹೋಗ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.